ಇಷ್ಟಾನುಸಾರ ಮನಸ್ಸು ಇಚ್ಛೆ ಮಾಡಿದರೆ ಅವರನ್ನಂತ ಬಿಡುವ ಪ್ರಶ್ನೆನೇ ಇಲ್ಲ. ನಾನು ಆ ಗೌರವಾನ್ವಿತ ರೈತ ಮುಖಂಡರು ಮಾತಾಡಿದ್ದಾರೆ, ಅವರಿಗೆ ನಿಮ್ಮ ಮುಖಾಂತರ ಭರವಸೆಯನ್ನು ಕೊಡ್ತೇನೆ. ಚೆನ್ನಾಗಿ ನಡೀಲಿ ಉದ್ದೇಶದಿಂದ ಇವಾಗ ಎಂಟ್ರಾಗಿದ್ದೀನಂದರೆ ಅಲ್ಲಿನ ಅಕ್ರಮಗಳು, ಅಲ್ಲಿನ ಅವ್ಯವಹಾರಗಳು, ಅಲ್ಲಿನ ಅಧಿಕಾರಿ ಬಹುಶಃ ಒಬ್ಬ ಎಮ್ ಡಿ ಇದ್ದಾನೆ ಗೋಪಾಲ ಸ್ವಾಮಿ ಅಂತ, ಇನ್ನೊಬ್ಬ ಹಾಂ ಗೋಪಾಲ ಮೂರ್ತಿ, ಇನ್ನೊಬ್ಬ ಅವನು ಆ ನಾಗೇಶ್ ಅಂತಕ್ಕಂಥ ಒಬ್ಬ, ಇನ್ನೊಬ್ಬ ಚ ಇವನು ನಮ್ಮ ಚೇತನ್ ಅಂತಕ್ಕಂಥವ್ರು. ಇವರೆಲ್ಲ ಏನು ಮನುಷ್ಯರ? ಇವರೆಲ್ಲ ಇವರಿಗೆ ಸರ್ಕಾರಿ ಕಾನೂನು ಕಟ್ಟಲೆ ಭಯನೇ ಇಲ್ವಾ? ಅಧ್ಯಕ್ಷರು ಸಚಿವರು ನಮ್ಮ ಪರ ಇದ್ದಾರೆ ಅಂದ್ರೆ ಏನು ಬೇಕಾದ್ರೂ ಮಾಡ್ಬೋದಂತನ? ಇಲ್ಲ, ಇದಕ್ಕೆಲ್ಲ ಕೂಡ ಕಾನೂನಿದೆ. ನಾನು ಬಿಡೋದಿಲ್ಲ, ಹೋರಾಟ ಮಾಡೇ ಮಾಡ್ತೀನಿ. ನನಗೆ ಅಧ್ಯಕ್ಷ ಸ್ಥಾನ ಮುಖ್ಯ ಅಲ್ಲ. ನಾನು ಕೋಚಿಮುಲ್ಗೆ ಹೋಗಿರೋದೇ ರೈತರ ಹೆಣ್ಣು ಮಕ್ಕಳ ಅವರ ಹಿತವನ್ನು ಕಾಪಾಡಲಿಕ್ಕೋಸ್ಕರ.
ಕೊಟ್ಟಿದ್ದಾರೆ ಅಂತೇಳಿ ಶಾಸಕರು ಹೇಳ್ತಾ ಇದ್ದಾರೆ.
ಅದು ನನಗೆ ಗೊತ್ತಿಲ್ಲಪ್ಪ, ಸಚಿವರಿಗೆ ಎಷ್ಟು ಕೊಟ್ಟಿದ್ದು ನನಗೆ ಗೊತ್ತಿಲ್ಲ. ಸಚಿವರು ಎನ್ಕ್ವೈರಿ ಮಾಡಿಸಿದಾರಾ? ಸಚಿವರು ಏನಾದರೂ ಕೂಡ ಎನ್ಕ್ವೈರಿ ಮಾಡಿಸಿ ಈ ನಾವೇನು ಕೊಟ್ಟಿದ್ದೀವಿ ಇಷ್ಟು ಬಾಬತ್ತುಗಳಲ್ಲಿ ಆ ಪರ್ಟಿಕ್ಯುಲರ್ ಯಾವುದು ಆಗಿಲ್ಲ ಅಂತೇಳಿ ಕೊಟ್ಟಿದ್ದಾರೆ ಸಚಿವರು. ಮೇಲ್ನೋಟಕ್ಕೆ ಕೇಳ್ಬೋದು, ತನಿಖೆ ಮಾಡಿಸಿ ಅವತ್ತೇಳಿ. ತನಿಖೆ ಮಾಡೋ ಸಮಯದಲ್ಲಿ ದೂರದಾರನಾಗಿರ್ತಕ್ಕ ನನ್ನನ್ನು ಕರೀರಿ. ನಾನು ನನ್ನಲ್ಲಿರಬಹುದಾದಂತಹ ಎಲ್ಲೆಲ್ಲಿ ತಪ್ಪುಗಳು ನಡೆದಿದೆ ದಾಖಲೆ ಸಮೇತ ಕೊಡ್ತೀನಿ.
ನಂಬರ್ ಹಾಕಿದ್ದೀನಿ,
ಅವತ್ತೇಳಿ ಆಗಿಲ್ಲ ಅಂತ ನೀವೇ ಹೇಳ್ಕೊಂಬಿಟ್ರೆ ನನ್ನ ಕಾಲನ್ನ ನಮಸ್ಕಾರ ಮಾಡಿಕೊಂಡು ನೂರು ವರ್ಷ ಆಯುಸ್ಸು ಅಂದ್ಕೊಂಡ್ರಾಗತ್ತೇನೋ?
ನಂಬರ್ ವಾಟ್ಸಪ್ ಮಾಡಿದ್ದೀನಿ ನೋಡಿ.
ಹಾಗಾಗಿ ನಾನೇ ಆಪಾದನೆ ಮಾಡ್ತಾಯಿದ್ದೀನಿ. ನನ್ನ ಕ್ಷಮ ಶ್ರಮದ ತನಿಖೆ ಮಾಡಿಸಿ ಧೈರ್ಯ ಇದ್ದರೆ ಇದೇ ಮಾತನ್ನೇ ಗೌರವಾನ್ವಿತ ಅಧ್ಯಕ್ಷರು ಹೇಳ್ತಾರೆ, ಸಚಿವರು ಹೇಳ್ತಾರೆ. ನೀವು ಒಬ್ಬದೇ ಯಾವ ಸಂಬಂಧ ನನಗೆ ಗೊತ್ತಿಲ್ಲ. ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ನನ್ನ ರೈತ ಸಂಘದ ಒಬ್ಬ ನಮ್ಮ ನಾಯಕರು ಮಾತಾಡಿದ್ರು, ಎಸ್ ಎನ್ ನಾರಾಯಣಸ್ವಾಮಿ ಅವರು ರಾಜಿ ಆಗಬಾರ್ದು ಅಂತ. ಸಾಧ್ಯನೇ ಇಲ್ಲ. ಎಸ್ ಎನ್ ಬೆಡ್ಡಲ್ಲಿ ಹೋರಾಟ ಮಾಡುವಂಥ ಲೀಡರ್ ಎಸ್ ಎನ್ ಅಲ್ಲಿ ಎಷ್ಟು ವರ್ಷ ಬೆಳಿಗ್ಗೆ ಆಸ್ಪತ್ರೆಗೆ ಹೋಗಿ ಬಂದೆ.
ಸರ್ ಈಗ
ತದನಂತರ ಮಾಡ್ಕೊಳ್ಳಿ ತಪ್ಪೇ, ನಮ್ಮ ಪಕ್ಷದವರೇ ಆಗ್ತಾ ಇದ್ದಾರಲ್ಲ ಅನ್ನೋ ಒಂದು ಒಳ್ಳೆ ಮನಸ್ಸಿನಿಂದ ಬರಲಿಲ್ಲ ಅಷ್ಟೆ.
ಸರ್ ಈಗ ನೂತನ ಅಧ್ಯಕ್ಷ.
ಅವ್ರು ಏನೇನಕ್ಕೂ ಆಕಾಂಕ್ಷೆಗಳಾಗಿರ್ಬೋದು, ಎಲ್ಲ ಹೇಳ್ತಾರೆ. ನನ್ನ ಮಂತ್ರಿ ಸಹ ಆಕಾಂಕ್ಷೆ ಅಂತಾರೆ, ಕೆ ಒಬ್ಬ ಆಕಾಂಕ್ಷೆ ಅಂತಾರೆ, ಏನೇನಕ್ಕೂ ಆಕಾಂಕ್ಷೆ ಆಗಿರ್ಬೋದು. ನಾನು ಯಾವುದೇ ಕಾರಣಕ್ಕೂ ಕೂಡ ಗೌರವಾಯುತ ನಮ್ಮ ಪ್ರಭಾವಿ ಮುಖಂಡರಾಗಿರ್ತಕ್ಕಂಥ ಗೌರವಾಯುತ ನಂಜೇಗೌಡರ ಹತ್ರ ಪ್ರಸ್ತಾವನೆ ಮಾಡಿಲ್ಲ. ನಾನು ಪ್ರಸ್ತಾವನೆ ಮಾಡಿರ್ತಕ್ಕಂಥದ್ದು ಈ ರಾಜ್ಯದ ಮುಖ್ಯಮಂತ್ರಿಗಳ ಬಳಿ, ಈ ಕಾಂಗ್ರೆಸ್ ಪಕ್ಷದ ರಾಜ್ಯಾಧ್ಯಕ್ಷರ ಬಳಿ, ಜೊತೆಗೆ ನಮ್ಮ ಗೌರವಾಯುತ ಮಾಜಿ ಸಂಸದರು ಅಲ್ಲಿ ಶಾ ಸಚಿವರಾಗಿರ್ತಕ್ಕಂಥ ಕೆ ಎಚ್ ಮುನಿಯಪ್ಪನವ್ರ ಬಳಿ ಮತ್ತು ನಮ್ಮ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳಾಗಿರ್ತಕ್ಕಂಥ ಸುರೇಶ್ ಅವರ ಬಳಿ ಇಷ್ಟೇ ಪ್ರಸ್ತಾಪ ಮಾಡಿದ್ದೇನೆ. ನಾನು ನಂಜೇಗೌಡ ಹತ್ರ ಪ್ರಸ್ತಾಪ ಮಾಡಿಲ್ವಲ್ಲ. ನೋಡಿ, ಹೇಳಿದ್ನಲ್ಲ, ಇವತ್ತು ಗೌರವಾಯುತ ಸಿದ್ದರಾಮಣ್ಣವ್ರಿಗೆ, ಗೌರವಾಯುತ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾಗಿರ್ತಕ್ಕಂಥ ಸುರೇಶ್ ಅವರಿಗೆ, ನಮ್ಮ ಗೌರವಾಯುತ ಮಂತ್ರಿಗಳಾಗಿರ್ತಕ್ಕಂಥ ಕೆ ಎಚ್ ಮುನಿಯಪ್ಪನವರ ಒಂದು ಮಾತಿನ ಮೇಲೆ ಇವತ್ತು ಕಟ್ಟುಬಿದ್ದು ನಾನು ಇದ್ದೇನೆ.
ಸರ್, ನಾನೇ ಡೆಲಿಗೇಟ್ ತೊಗೊಂಡೋಗ್ತೀನಿ, ನಾನು ಈಗ ಅಧ್ಯಕ್ಷನಾಗಿದ್ದೀನಿ ಅಂತ, ನಾನೇ ಅಧ್ಯಕ್ಷ ಮುಂದೆ ಕೆ ಎಮ್ ಎಫ್ಗೆ ನನಗೆ ಭರವಸೆ ಅಲ್ಲ ಭರವಸೆ ಕೊಟ್ಟಿದ್ದಾರಂತ.
ಈಗ ನಾನು ಆ ಬಗ್ಗೆ ನಾನು ಅವ್ರ ಬಗ್ಗೆ ಮಾತಾಡೋದಿಲ್ಲ. ಪರ, ಬಡವರ ಪರ, ಒಬ್ಬ ಕೂಲಿ ಮಾಡೋವನ ಹೊಟ್ಟೆಲಿ ಹುಟ್ಟಿರ್ತಕ್ಕಂಥವನ್ ನಾನು ಒಬ್ಬ ದಲಿತನಾಗಿ ಒಬ್ಬ ಹೆಣ್ಣು ಮಕ್ಕಳಿಗೆ ಅನ್ಯಾಯ ಆಗ್ತಾ ಇದ್ದು, ಆ ಸಂಸ್ಥೆಯಲ್ಲಿ ನೂರಾರು ಕೋಟಿ ರೂಪಾಯಿಗಳು ಆ ಭ್ರಷ್ಟಾಚಾರವಾಗಿ ದುರುಪಯೋಗ ಆಗ್ತಾ ಇರಬೇಕಾದಾಗ ಪ್ರಶ್ನೆ ಮಾಡ್ತಕ್ಕಂಥದ್ದು ನನ್ನ ಜನ್ಮಸಿದ್ಧ ಹಕ್ಕು. ನನಗೂ ನಂಜೇಗೌಡರಿಗೂ ಪರ್ಸನಲ್ ಯಾವುದು ವ್ಯಾಜ್ಯಗಳಿಲ್ಲ, ಇಬ್ಬರು ಒಂದೇ ಪಕ್ಷದವರೇ. ನಂಜೇಗೌಡರನ್ನ ವ್ಯಕ್ತಿಗತವಾಗಿ ಪ್ರೀತಿಸ್ತೇನೆ. ಆದರೆ ಕೋಮುಲಲ್ಲಿ ಏನೇನು ಹಗರಣಗಳು ನಡೆಯಿತು, ಚಿಕ್ಕಬಳ್ಳಾಪುರ ಡೈರಿ ಕಟ್ಟೋದಾಗೋ ವಿಚಾರ ಆಗ್ಬೋದು, ಚಿಂತಾಮಣಿಯಲ್ಲಿ ಐಸ್ ಕ್ರೀಮ್ ಪಾರ್ಲರ್ ಆಗ್ಬೋದು, ಎಮ್ಮಿಗೆ ಗೋಲ್ಡನ್ ಡೈರಿ ಆಗ್ಬೋದು, ನೇಮಕಾತಿಯಲ್ಲಿ ಆಗ್ಬೋದು, ಇದರೊಟ್ಟಿಗೆ ಟ್ರಾನ್ಸ್ಪೋರ್ಟೇಷನಲ್ಲಿ ಆಗ್ಬೋದು, ಆಮೇಲೆ ಏನು ನೀವು ಪಾಡ್ರ್ ಬೆಳಿತೀವಿ ಅಂತೇಳಿ ಜಮೀನು ತಗೊಂಡು ಸೋಲಾರ್ ಮಾಡ್ಲಿಕ್ಕೆ ಹೋದ್ರಲ್ಲ ಅದರಲ್ಲಾಗ್ಬೋದು. ಎಲ್ಲದರಲ್ಲೂ ಕೂಡ ಕಾನೂನನ್ನು ನಿಯಮಗಳನ್ನು ಗಾಳಿಗೆ ತೂರಿ ಈ ರೈತರ ಹಣವನ್ನು ಲಪ್ಟಾಯಿಸಿಕೊಟ್ರಲ್ಲ, ದುರುಪಯೋಗ ಆಗಿದೆಯಲ್ಲ, ಅದ್ರ ಬಗ್ಗೆ ನನ್ನ ಹೋರಾಟ. ವ್ಯಕ್ತಿಗತವಾಗಿ ಖಂಡಿತವಾಗ್ಲೂ ಕೂಡ ನಂಜೇಗೌಡರಿಗೂ ನನಗೂ ಪರ್ಸ್ನಲ್ ಆಗಿ ಏನೂ ಇಲ್ಲ. ನಾನು ಅವರ ಆಸ್ತಿಗೆ ಹೋಗಿಲ್ಲ, ಅವ್ರು ನನ್ನ ಆಸ್ತಿಗೆ ಬಂದಿಲ್ಲ. ತಕ್ಷಣ ಅದಕ್ಕೆ ಆಕಾಂಕ್ಷಿಯಾಗಿದ್ದೆ. ಎಂಬತ್ತ ಏಳನೇ ಇಸ್ವಿಯಿಂದ ಇಲ್ಲಿ ತನಕ ಕೂಡ ಯಾರಿಗೂ ಪರಿಶಿಷ್ಟ ಜಾತಿಯವರಿಗೆ ಆ ಅವಕಾಶ ಕೊಟ್ಟಿದ್ದಿಲ್ಲ, ಕೊಡಬೇಕು ಅಂತೇಳಿ ಗೌರವಾಯುತ ನಮ್ಮ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರನ್ನು, ಗೌರವಾಯುತ ಮುಖ್ಯಮಂತ್ರಿಗಳನ್ನು, ಉಪಮುಖ್ಯಮಂತ್ರಿಗಳನ್ನು, ಪರಮೇಶ್ವರ್ ಅವರನ್ನು, ಮಹದೇವಪ್ಪನವರನ್ನು, ಪ್ರಿಯಾಂಕ್ ಖರ್ಗೆ ಅವರನ್ನು ಎಲ್ಲರನ್ನೂ ಭೇಟಿ ಮಾಡಿ ಅವಕಾಶ ಮಾಡಿಕೊಡುವಂತೆ ಮನವಿ ಮಾಡಿದ್ದೆ.
ಸರ್ ಹೇಳಿ. ಹಲೋ ಸರ್, ಹೇಳಿ ಹೇಳಿ. ಸರ್, ಎರಡು ನಿಮಿಷ ನಾನು ಮಾಡ್ತೀನಿ, ಎರಡು ನಿಮಿಷ. ಓಕೆ, ಎರಡು ನಿಮಿಷ.
ಎಲ್ಲರೂ ಕೂಡ ಸಕಾರಾತ್ಮಕವಾಗಿ ಆಗ್ಬೋದು, ಈ ರಾಜ್ಯದಲ್ಲಿ ಮೊದಲನೇ ಬಾರಿ ಒಬ್ಬ ದಲಿತರಿಗೆ ಅವಕಾಶ ಮಾಡಿಕೊಟ್ರೆ ಕಾಂಗ್ರೆಸ್ ಪಕ್ಷದಿಂದ ಒಂದು ಒಳ್ಳೆಯ ಸಂದೇಶ ಹೋಗ್ತದೆ, ಪ್ರಯತ್ನ ಮಾಡ್ತೀವಿ ಅನ್ನೋ ಮಾತನ್ನು ಹೇಳಿ ಕಡೆಗಳಿಗೆಯಲ್ಲಿ ನಮ್ಮ ಉಸ್ತುವಾರಿ ಮಂತ್ರಿಗಳಾಗಿರ್ತಕ್ಕಂಥ ಗೌರವಾಯುತ ಸುರೇಶ್ ಅವರು ಮುಖ್ಯಮಂತ್ರಿಗಳು ಚರ್ಚೆ ಮಾಡಿ ನಾವು ಮಾತಾಡಿ ನಿನಗೆ ಪರ್ಯಾಯವಾಗಿ ವ್ಯವಸ್ಥೆಯನ್ನು ಮಾಡ್ತೇವೆ, ನಿನ್ನನ್ನು ಕೆ ಎಮ್ ಎಫ್ಗೆ ಕರ್ಸ್ಕೊಳ್ಳೋ ವ್ಯವಸ್ಥೆಯನ್ನು ಮಾಡ್ತೇವೆ, ಹಾಗಾಗಿ ನೀನು ಸ್ಪರ್ಧೆ ಮಾಡಬಾರ್ದು, ಸ್ಪರ್ಧೆ ಮಾಡಿದ್ರೆ ನಮ್ಮ ಸರ್ಕಾರಕ್ಕೆ ಮುಜುಗರ ಆಗ್ತದೆ ಅನ್ನೋ ಕಿವಿ ಮಾತನ್ನು ಕೂಡ ಹೇಳಿದಾಗ ಸಹಜವಾಗಿ ನಮ್ಮ ಗೌರವಾಯುತ ಮುಖ್ಯಮಂತ್ರಿಗಳಿಗೆ, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಸಚಿವರಿಗೆ ನಮ್ಮ ಗುರುಗಳಾಗಿದ್ದಂಥ ಕೆ ಎಚ್ ಮುನಿಯಪ್ಪ ಅವರ ಮಾತಿಗೆ ನಾನು ಗೌರವವನ್ನು ಕೊಟ್ಟು, ಪಕ್ಷಕ್ಕೆ ಗೌರವವನ್ನು ಕೊಟ್ಟು, ನಾನು ಸ್ಪರ್ಧೆ ಮಾಡದೆ ಯಾವುದೇ ಕಾಂಗ್ರೆಸ್ ಪಕ್ಷಕ್ಕೆ ಮುಜುಗರವನ್ನು ಉಂಟು ಮಾಡದ ರೀತಿಯಲ್ಲಿ ನಡ್ಕೊಂಡಿದ್ದೇನೆ.
ಹನ್ನೆರಡುವರೆ ಸರಿ ಬಿಡು.